ಬೇವಿನ ವೃಕ್ಷ ನಮ್ಮ ಮಲವಿಸರ್ಜನೆ ಮಾಡಿದಾಗ ಕೆಟ್ಟ ದುರ್ವಾಸನೆ ಬರ್ತಾ ಇರ್ತದೆ. ವಿಪರೀತ ತಲೆ ಹೊಟ್ಟು, ಮೂತ್ರ ಮಾಡುವ ಜಾಗ ಜನನೇಂದ್ರಿಯದಲ್ಲಿ ಇನ್ಫೆಕ್ಷನ್ ಆಗಿ ತುಂಬಾ ವೈಟ್ ಡಿಸ್ಚಾರ್ಜ್ ಹೋಗ್ತಾ ಇರ್ತದೆ. ಇದರ ಸ್ವರಸವನ್ನಾಗ್ಲಿ ಕಷಾಯವನ್ನಾಗ್ಲಿ ಹಾಗೆ ಸೇವನೆ ಮಾಡೋದ್ರಿಂದ ದೇಹದಲ್ಲಿ ಆಗಿರ್ತಕ್ಕಂಥ ಎಲ್ಲಾ ಇನ್ಫೆಕ್ಷನ್ ಗಳನ್ನು ದೂರ ಮಾಡುತ್ತೆ. ಶ್ರೀ ಗುರು ಬಸವಲಿಂಗಾಯ ನಮಃ. ಓಂ ನಮಃ ಶಿವಾಯ. ಸರ್ವರಿಗೂ ಭಕ್ತಿಯ ಶರಣು ಶರಣಾರ್ಥಿಗಳು. ನಾನು ನಿಮ್ಮ ಯೋಗ ಗುರು vaidyashree channabasavanna, ಶ್ರೀಗಂಗಾ ಯೋಗ ನಿಸರ್ಗ ಚಿಕಿತ್ಸಾ ಹಾಗೂ ಆಯುರ್ವೇದ ಸಂಶೋಧನಾ ಕೇಂದ್ರ, ಆರೋಗ್ಯ ಮಹಾಮನೆ, ಬೆಂಗಳೂರು, ಹುಬ್ಬಳ್ಳಿ, ಧಾರವಾಡ ಹತ್ತಿರ ಮುರ್ಕಟ್ಟಿ. ಆತ್ಮೇಲೆ ಇವತ್ತಿನ ಸಂಚಿಕೆಯಲ್ಲಿ ಒಂದು ಅದ್ಭುತವಾಗಿರತಕ್ಕಂಥ ದಿವ್ಯ ಔಷಧಿ, ಇದು ಭೂಲೋಕದ ಅಮೃತ ಅಂತ ಕರೀಬಹುದು. ಎಲ್ಲಿ ಎಲ್ಲಾ ಕಡೆಗೆ, ಭಾರತದ ಎಲ್ಲಾ ಕಡೆಗೆ ಬೆಳೀತಕ್ಕಂಥ ಒಂದು ಒಂದು ವೃಕ್ಷ ಇದು. ಅದೇನಂದ್ರೆ ಬೇವಿನ ವೃಕ್ಷ. ಈ ವೃಕ್ಷದ ಬೇರು, ಆಮೇಲೆ ಅದರ ಒಂದು ತೊಗಟೆ, ಅದರ ಎಲೆ, ಅದರ ಕಾಯಿ, ಅದರ ಹೂವು, ಇವೆಲ್ಲ ಪಂಚಾಂಗಗಳೇನಂತ ಕರಿತೇವೆ, ಇವೆಲ್ಲವೂ ಕೂಡ ಅದ್ಭುತ ಪ್ರಯೋಜನವನ್ನು ಕೊಡ್ತಕ್ಕಂಥ ಶಕ್ತಿಯನ್ನು ಹೊಂದಿದೆ. ಇದರ ಒಂದು ಪ್ರಯೋಜನ ಹೊಟ್ಟೆಯ ಭಾಗದಲ್ಲಿರ್ತಕ್ಕಂಥ ಮುಖ್ಯವಾಗಿ ಏನ್ ಸಮಸ್ಯೆ ಅಂತ ಹೇಳಿದ್ರೆ, ನಮ್ಮ ಮಲವಿಸರ್ಜನೆ ಮಾಡಿದಾಗ ಕೆಟ್ಟ ದುರ್ವಾಸನೆ ಬರ್ತಾ ಇರ್ತದೆ. ಮಲವಿಸರ್ಜನೆ ತುಂಬಾ ಅಂಟಂಟಿರ್ತದೆ. ಇದರಿಂದಾಗಿ ಏನಾಗಿರ್ತದೆ ಅಂತ ಹೇಳಿದ್ರೆ ಲಿವರ್ಗೆ ತೊಂದರೆ ಆಗಿರ್ತದೆ. ಜಾಂಡಿಸ್ ಅನ್ನೋ ಸಮಸ್ಯೆಗಳು ಅಲ್ಲಿ ಹುಟ್ಟುತ್ತಾ ಇರ್ತವೆ. ಕಾಮಾಲೆ ರೋಗ ಅಂತ ಹೇಳ್ತಾರೆ. ಅಂತವೆಲ್ಲಾ ಸಮಸ್ಯೆಗಳು ಪ್ರಾರಂಭಿಕ ಹಂತದಲ್ಲಿದ್ರೆ ಇದರ ಸ್ವರಸ, ಕಷಾಯ, ಚೂರ್ಣವನ್ನ ಸೇವನೆ ಮಾಡೋದ್ರಿಂದ ಸಂಪೂರ್ಣ ಶಮನ ಆಗ್ತವೆ. ಹಾಗೂ ಅಡ್ವಾನ್ಸ್ ಸ್ಟೇಜಿಗೆ ಹೋದಾಗ ಅದರಲ್ಲಿ ಆಯುರ್ವೇದ ಔಷಧಿಗಳ ಬಳಕೆ ಜೊತೆ ಜೊತೆಗೆ ಇಂತಹ ಮನೆಮದ್ದುಗಳನ್ನು ನಾವು ಪ್ರಯೋಗ ಮಾಡಬಹುದು. ಇನ್ನ ಇದರ ಒಂದು ಪ್ರಯೋಗವನ್ನ ನಾವು ಮಾಡೋದ್ರಿಂದ ಈ ಶರೀರದ ಮೇಲ್ಭಾಗದಲ್ಲಿ ಈ ಊತ ಹಾಗೂ ಆ ಜಾಯಿಂಟ್ ಪೇನ್ಗಳನ್ನು ಕೂಡ ನಾವು ಸರಿ ಮಾಡ್ಕೊಳ್ಳಿಕ್ಕೆ ಉಪಯೋಗ ಮಾಡಬಹುದು. ಅದು ಹೇಗೆ ಅಂದ್ರೆ, ಈ ಎಲೆಯನ್ನ ನುಣ್ಣಗೆ ರುಬ್ಬಿ ಪೇಸ್ಟ್ ಮಾಡಿ ಆ ಪೇಸ್ಟ್ ಅನ್ನ ನಾವು ಎಳ್ಳೆಣ್ಣೆಯಲ್ಲಿ ಸ್ವಲ್ಪ ಬಿಸಿ ಮಾಡಿ ಅದರಲ್ಲಿ ಸ್ವಲ್ಪ ಬೆಳ್ಳುಳ್ಳಿ ಪೇಸ್ಟ್ ಹಾಕಿ ಆ ಬಿಸಿಯಾದ ಪೇಸ್ಟ್ ಅನ್ನ ಎಲ್ಲಿ ಜಾಯಿಂಟ್ ಪೇನ್ ಇರ್ತದ ಆ ಭಾಗಕ್ಕೆ ಹಚ್ಚೋದ್ರಿಂದ ಇದು ಅದ್ಭುತವಾಗಿರ್ತಕ್ಕಂಥ ನೋವು ನಿವಾರಕವಾಗಿ ಕೆಲಸ ಮಾಡ್ತದೆ. ಅದಷ್ಟೇ ಅಲ್ಲದೆ ಇದರ ಒಂದು ಪ್ರಯೋಜನವನ್ನ ನಾವು ತಲೆಯ ಒಂದು ಕೂದಲಿನ ಆರೈಕೆಯಲ್ಲೂ ಕೂಡ ಮಾಡಬಹುದು. ವಿಪರೀತ ತಲೆ ಹೊಟ್ಟು, ವಿಪರೀತ ತಲೆ ಕೆರೆತ, ಸ್ಕಾಲ್ಪ್ ಸೋರಿಯಾಸಿಸ್ ಆದವರು ಕೂಡ ಬೇವಿನ ಎಣ್ಣೆಯನ್ನ ಏನ್ ಮಾಡ್ಬೇಕಂದ್ರೆ ಬೇವಿನ ಎಲೆಯ ಅಥವಾ ತೊಗಟೆಯ ಪೇಸ್ಟ್ ನೊಂದಿಗೆ ನಾವು ಚೆನ್ನಾಗಿ ಮಿಶ್ರಣ ಮಾಡಿ ಆ ತೊಗಟೆ ಏನ್ ಮಾಡ್ಬೇಕಂದ್ರೆ ಸಾಣಿ ಕಲ್ಲಲ್ಲಿ ತೇಯ್ಬೇಕು, ಅದರ ಒಂದು ಪೇಸ್ಟ್ ತರ ಬರ್ತದೆ. ಅಥವಾ ಎಲೆಯನ್ನು ಅರಿಬೇಕು, ಅದರ ಪೇಸ್ಟು ಅಥವಾ ಅದರ ತೊಗಟೆ ಪೇಸ್ಟ್ ಅನ್ನ ಸಮ ಪ್ರಮಾಣದಲ್ಲಿ ಬೇವಿನ ಎಣ್ಣೆಯೊಂದಿಗೆ ಸೇರಿಸಿ ತಲೆಗೆ ಲೇಪನ ಮಾಡಿ ಒಂದು ತಾಸು ಎರಡು ತಾಸಿನ ನಂತರ ಅಂಟವಾಳಕಾಯಿ ಅಥವಾ ಸೀಗೆಕಾಯಿ ಅಥವಾ ಮುಲ್ತಾನಿ ಮಿಟ್ಟಿಯಿಂದ ತಲೆ ತೊಳೆದ್ರೆ ತಲೆಯ ಹೊಟ್ಟು ಇಪ್ಪತ್ತೊಂದು ದಿನದಲ್ಲಿ ಮಾಯ ಆಗ್ತದೆ.
ಸ್ಕಾಲ್ಪ್ ಸೋರಿಯಾಸಿಸ್ ಕೂಡ ಪ್ರಾರಂಭಿಕ ಹಂತದಲ್ಲಿ ಅದು ಗುಣ ಆಗುತ್ತೆ. ಅದರ ಜೊತೆ ಜೊತೆಗೆ ಅದರ ಒಂದು ಸ್ವರಸವನ್ನ ಹಾಗೂ ಕಷಾಯವನ್ನ ಹಾಗೂ ಅದರ ಒಂದು ಚೂರ್ಣವನ್ನ ನಾವು ಸರಿಯಾಗಿ ಕ್ರಮಬದ್ಧವಾಗಿ ಸೇವನೆ ಮಾಡಬೇಕು. ಹಾಗೇನೆ ಯಾರಿಗೆ ಈ ವೆಜೈನಲ್ ಇನ್ಫೆಕ್ಷನ್ ಆಗಿರುತ್ತದೆ, ವೆಜೈನಲ್ ಇನ್ಫೆಕ್ಷನ್ ಅಂತ ಹೇಳಿದ್ರೆ ಆ ಮೂತ್ರ ಮಾಡುವ ಜಾಗ ಜನನೇಂದ್ರಿಯದಲ್ಲಿ ಇನ್ಫೆಕ್ಷನ್ ಆಗಿ ತುಂಬಾ ವೈಟ್ ಡಿಸ್ಚಾರ್ಜ್ ಹೋಗ್ತಾ ಇರ್ತದೆ, ವೈಟ್ ಡಿಸ್ಚಾರ್ಜ್ ಹೋಗ್ತಾ ಇರ್ತದೆ, ತುಂಬಾ ಇನ್ಫೆಕ್ಷನ್ ಆಗಿ ಕೆರೆತ ಬರ್ತಿರ್ತದೆ, ಅಲ್ಲೆಲ್ಲ ತುಂಬಾ ತುಂಬಾ ಒಂಥರ ಇನ್ ಇನ್ಫೆಕ್ಷನ್ ಆಗಿ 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 ಎಲ್ಲ ಹಸಿ ಹಸಿನೇ ಇರ್ತದೆ ವೆಜೈನಲ್ ಏರಿಯಾ. ಅಂತವ್ರು ತುಂಬಾ ವೈಟ್ ಡಿಸ್ಚಾರ್ಜ್ ಆಗುವಂತವ್ರು ಮತ್ತೆ ಅಲ್ಲಿ ಇನ್ಫೆಕ್ಷನ್ ಆಗಿ ತುಂಬಾ ಕೆರೆತ ಬರುವಂತವ್ರು, ಇನ್ಫೆಕ್ಷನ್ ಆಗಿರ್ತಕ್ಕಂಥವ್ರು ಏನ್ ಮಾಡ್ಬೇಕಂದ್ರೆ ಇದರ ಸ್ವರಸವನ್ನ ಸೇವನೆ ಮಾಡ್ಬೇಕು ಅಥವಾ ಕಷಾಯವನ್ನ ಸೇವನೆ ಮಾಡ್ಬೇಕು. ಅದರ ಜೊತೆ ಜೊತೆಗೆ ಅದರ ಒಂದು ಕಷಾಯದಲ್ಲಿ ಹಿಪ್ ಬಾತ್ ಮಾಡ್ಬೇಕು. ಹಿಪ್ ಬಾತ್ ಮಾಡೋದಂದ್ರೆ ಒಂದು ಎರಡ್ ಲೀಟರ್ ಅದರ ಕಷಾಯವನ್ನ ಒಂದು ಬುಟ್ಟಿಯಲ್ಲಿ ಹಾಕಿ ನಾವು ಕುತ್ಕೊಳ್ಳೋದು, ಬಟ್ಟೆಯನ್ನು ತೆಗೆದು ಹಿಪ್ ಬಾತ್ ಮಾಡೋದು. ಅದೆಲ್ಲ ಆ ಒಂದು ಅಂಶ, ಔಷಧಿ ಅಂಶ ವೆಜೈನಲ್ ಏರಿಯಾದ ಒಳಗಡೆ ಹೋಗಿ ಇನ್ಫೆಕ್ಷನ್ ನ ಕಮ್ಮಿ ಮಾಡುತ್ತೆ. ಅದಷ್ಟೇ ಅಲ್ಲದೆ ಬೇವಿನ ಎಣ್ಣೆಯನ್ನ ಆ ಬೇವಿನ ಎಲೆಯ ಪೇಸ್ಟ್ ನೊಂದಿಗೆ ಮಿಶ್ರಣ ಮಾಡಿ ವೆಜೈನಲ್ ಏರಿಯಾದ ಒಳಗಡೆ ಕೂಡ ಅದನ್ನ ಲೇಪನ ಮಾಡ್ಕೊಳ್ಳೋದು. ಬೆರಳಿನಿಂದ ನಾವು ಚೆನ್ನಾಗಿ, ತುಂಬಾ ಉಗುರುಗಳಿರಬಾರ್ದು, ಇನ್ಫೆಕ್ಷನ್ ಆಗುತ್ತೆ. ಬೆರಳುಗಳನ್ನ ಒಳಗಡೆ ಹಾಕಿ ಚೆನ್ನಾಗಿ ಆ ಒಂದು ಭಾಗಕ್ಕೆ, ವೆಜೈನಲ್ ಭಾಗಕ್ಕೆ, ಜನನೇಂದ್ರ ಭಾಗಕ್ಕೆ ನಾವು ಲೇಪನ ಮಾಡ್ಕೊಳ್ಬೇಕು. ಇದರಿಂದ ಅಲ್ಲಿರ್ತಕ್ಕಂಥ ಇಚ್ಚಿಂಗು, ಇರಿಟೇಷನ್ ದೂರ ಆಗ್ತದೆ. ಹೆಣ್ಮಕ್ಳಿಗೆ ಇದು ಮುಜುಗರ ಆಗುತ್ತೆ, ಹೇಳ್ಕೊಳ್ಳಕ್ ಅದೊಂದು ಮುಜುಗರದಿಂದಾಗಿ ಅದನ್ನ ಸುಮ್ಮನೆ ಅದನ್ನ ಏನ್ ಮಾಡ್ತಾರೆ ಅಂದ್ರೆ ಕಂಟ್ರೋಲ್ ಮಾಡಿ ಮಾಡಿ ಕೊನೆ ಪಕ್ಷ ಕೆಲವೊಮ್ಮೆ ಏನಾಗುತ್ತೆ ಅಂತ ಹೇಳಿದ್ರೆ ಅದು ಆ ಇನ್ಫೆಕ್ಷನ್ ಜಾಸ್ತಿ ಆಗಿ ಆಗಿ ವೆಜೈನಲ್ ಕ್ಯಾನ್ಸರ್ ಕೂಡ ಆಗುವ ಚಾನ್ಸಸ್ಗಳು ಇರ್ತವೆ. ಅದಕ್ಕೆ ಅದನ್ನ ಆ ಇಂಟೇಕ್ ಸ್ವರಸ ಅಥವಾ ಅದರ ಕಷಾಯ ಕುಡಿಯೋದ್ರಿಂದ ವೈಟ್ ಡಿಸ್ಚಾರ್ಜ್ ಸಮಸ್ಯೆ ಕಮ್ಮಿ ಆಗುತ್ತೆ, ಒಳಗಿನ ಇನ್ಫೆಕ್ಷನ್ ಕಮ್ಮಿ ಆಗುತ್ತೆ. ಎಕ್ಸ್ಟರ್ನಲ್ ಹಚ್ಚೋದ್ರಿಂದ ಅಲ್ಲಿ ಗಾಯ ಏನು ತುರಿಕೆ ಆಗಿರುತ್ತಲ್ಲ ಅದು ಬೇಗ ಕಮ್ಮಿ ಆಗುತ್ತೆ. ಇದನ್ನ ಹಾಗೂ ಮಾಡ್ಬೋದು. ಮತ್ತೆ ಬೇವಿನ ಎಲೆ ಪೇಸ್ಟ್ ಅನ್ನ ಸ್ವಲ್ಪ ಕೊಬ್ಬರಿ ಎಣ್ಣೆಯಲ್ಲಿ ಕುದಿಸಿ ಅದು ಸ್ವಲ್ಪ ಬೆಳ್ಳುಳ್ಳಿ ಪೇಸ್ಟ್ ಅನ್ನ ಹಾಕಿ ಇದನ್ನ ಕುದಿಸಿ ಚೆನ್ನಾಗಿ ಅದನ್ನು ಕೂಡ ವೆಜೈನಲ್ ಏರಿಯಾಕ್ಕೆ ಹಚ್ಬೋದು. ಹೆಣ್ಮಕ್ಳಿಗೆ ಹೆರಿಗೆ ನಂತರ ಅಲ್ಲೇನಾಗಿರುತ್ತೆ, ಕಟ್ಟಾಗಿರುತ್ತೆ, ತುಂಬಾ ನೋವಿರ್ತದೆ. ಅಂತ ಸಂದರ್ಭದಲ್ಲಿ ಬೆಳ್ಳುಳ್ಳಿ ಪೇಸ್ಟು, ಬೇವಿನ ಎಲೆ ಪೇಸ್ಟು, ಕೊಬ್ಬರಿ ಎಣ್ಣೆಯನ್ನ ಮೂರು ಚೆನ್ನಾಗಿ ಸಮಪ್ರಮಾಣದಲ್ಲಿ ಹಾಕಿ ಚೆನ್ನಾಗಿ ಕುದಿಸಿ ಅದನ್ನ ವೆಜೈನಲ್ ಭಾಗಕ್ಕೆ ಹಚ್ಚೋದ್ರಿಂದ, ಜನನೇಂದ್ರಿಯ ಭಾಗಕ್ಕೆ ಹಚ್ಚೋದ್ರಿಂದ ನೋವು ಸಂಪೂರ್ಣವಾಗಿ ಒಂದು ವಾರದೊಳಗಡೆ ಕಮ್ಮಿ ಆಗುತ್ತೆ. ತುಂಬಾ ನೋವಿರ್ತದೆ. ಅಂತಿಂತ ಕ್ರೀಮನ್ನು ಹಚ್ಚಿ ಅದೆಷ್ಟೇ ಪ್ರಯತ್ನ ಮಾಡಿದ್ರು ಕೂಡ ಅದು ವಾಸಿ ಆಗೋದಿಲ್ಲ. ಇದನ್ನ ಸರಿಯಾಗಿ ಹಚ್ಚಿ ನೋಡಿ ಸಂಪೂರ್ಣವಾಗಿ ಆ ಸಮಸ್ಯೆಯನ್ನ ನೀವು ಗುಣಪಡಿಸ್ಕೊಳ್ಬಹುದು. ಇನ್ನ ಮತ್ತೊಂದು ಏನಂತಂದ್ರೆ ಇದರ ಒಂದು ಪ್ರಯೋಜನವನ್ನ ಈ ಆ ಮೂಲವ್ಯಾಧಿ ಸಮಸ್ಯೆ ಇರ್ತಕ್ಕಂಥವ್ರು ಕೂಡ ಬಳಸಬಹುದು. ಇದರ ಸ್ವರಸದಲ್ಲಿ ಒಂದು ಮೂರ್ನಾಲ್ಕು ಚಮಚ ಸ್ವರಸ, ಅದ್ರ ಜೊತೆಗೆ ಒಂದ್ ಎರಡು ಚಮಚ ಮುಟ್ಟಿದ್ರ ಮುನಿಯ ಸೊಪ್ಪಿನ ಸ್ವರಸ, ಅದನ್ನ ತೆಗೆದು ನಾವು ಏನ್ ಮಾಡ್ಬೇಕಂತ ಹೇಳಿದ್ರೆ ಖಾಲಿ ಹೊಟ್ಟೆಯಲ್ಲಿ ಬೆಳಗ್ಗೆ ಆರು ಗಂಟೆಗೆ ಸೇವನೆ ಮಾಡೋದ್ರಿಂದ ಮೂಲವ್ಯಾಧಿ ಸಮಸ್ಯೆ, ಫಿಜರಿನ ಸಮಸ್ಯೆ ಅಲ್ಲಿ ಆಗಿರ್ತಕ್ಕಂಥ ಆ ಒಂದು ಮಲದ್ವಾರದಲ್ಲಿ ಆಗಿರ್ತಕ್ಕಂಥ ಅವೆಲ್ಲ ಇನ್ಫೆಕ್ಷನ್ ಗಳಿಂದ ಆಗಿರ್ತಕ್ಕಂಥ ಊತದ ಸಮಸ್ಯೆ ನಾವು ಸರಿ ಮಾಡ್ಕೊಳ್ಬಹುದು. ಅದಷ್ಟೇ ಅಲ್ಲದೆ ಇದನ್ನ ನಾವು ಅದ್ಭುತವಾಗಿರ್ತಕ್ಕಂಥ ಬ್ಯೂಟಿಯ ಪ್ರಾಡಕ್ಟ್ ಆಗಿನೂ ಕೂಡ ಉಪಯೋಗ ಮಾಡಬಹುದು. ಚರ್ಮದ ವ್ಯಾಧಿಗಳಿಗೆ, ಸರ್ವ ವ್ಯಾಧಿಗಳಿಗೂ ಇದು ನಿವಾರಣೆ ಕೊಡ್ತದೆ ಅಂತಕ್ಕಂಥ ಒಂದು ಮಾತನ್ನ ಮೊದಲೇ ಹೇಳಿದೆ. ಅಂಥದ್ರಲ್ಲಿ ಪಿಗ್ಮೆಂಟೇಶನ್ ಆಗಿರ್ಬೋದು, ವೈಟ್ ಪ್ಯಾಚಸ್ ಆಗಿರ್ಬೋದು, ಆಮೇಲೆ ಮುಖದ ಮೇಲೆ ಆ, ಕಪ್ಪು ಕಲೆ ಆಗಿರಬಹುದು, ಆಮೇಲೆ ಗುಳ್ಳೆಗಳ ಗುಳ್ಳೆಗಳ ಅಂತ ಹೇಳಿದ್ರೆ ಅದಕ್ಕೆ ಏನ್ ಹೇಳ್ತಾರೆ ಅಂತ ಹೇಳಿದ್ರೆ ಪಿಂಪಲ್ಸ್ ಅಂತ ಕರೀತಾರೆ, ಅಂತ ಸಮಸ್ಯೆ ಆಗಿರ್ಬೋದು, ಆಯಿಲಿ ಸ್ಕಿನ್ ಆಗಿರ್ಬೋದು ಅಥವಾ ಡ್ರೈ ಸ್ಕಿನ್ ಆಗಿರ್ಬೋದು, ಇವೆಲ್ಲ ಸಮಸ್ಯೆಗೂ ಕೂಡ ಇದರ ಒಂದು ಅದ್ಭುತ ಲೇಪನವನ್ನ ನಾವು ಮಾಡ್ಕೋಬಹುದು. ಆಯಿಲಿ ಸ್ಕಿನ್ ಇರೋರು ಇದನ್ನ ಎಣ್ಣೆ ಜೊತೆಗೆ ಲೇಪನ ಮಾಡ್ಬೇಕಾಗ್ತದೆ. ಡ್ರೈ ಸ್ಕಿನ್ ಇರೋರು ಅದನ್ನ ನಾವೇನ್ ಮಾಡ್ಬೇಕು, ಹಾಗೆ ಲೇಪನ ಮಾಡಬಹುದು, ನಿಂಬೆ ಹಣ್ಣಿನ ರಸದೊಂದಿಗೆ ಮಾಡಬಹುದು. ಹಾಗಿದ್ರೆ ಇದರ ಎಲೆಯನ್ನ ಪೇಸ್ಟ್ ಮಾಡಬಹುದು ಅಥವಾ ಇದರ ತೊಗಟೆಯನ್ನ ನುಣ್ಣಗರೆದು ಪೇಸ್ಟ್ ತಯಾರಿಸ್ಕೊಳ್ಬಹುದು. ಅದರ ಜೊತೆ ಜೊತೆಗೆ ಅದರ ಹೂವನ್ನು ಕೂಡ ನಾವು ಪೇಸ್ಟ್ ಮಾಡಬಹುದು. ಇದರಲ್ಲಿ ಮೂರಲ್ಲಿ ಯಾವ್ದಾದ್ರು ಒಂದಾದ್ರೂ ಆಗುತ್ತೆ. ಅವುಗಳನ್ನ ಆ ಡ್ರೈ ಸ್ಕಿನ್ ಇರೋರು ಏನ್ ಮಾಡ್ಬೇಕು, ಆ ಪೇಸ್ಟ್ ಅನ್ನ ಬೇವಿನ ಎಣ್ಣೆಯೊಂದಿಗೆ ಮಿಶ್ರಣ ಮಾಡಿ ಮುಖಕ್ಕೆಲ್ಲ ಲೇಪನ ಮಾಡಿ ಒಂದು ತಾಸಿನ ನಂತರ ಮುಲ್ತಾನಿ ಮಿಟ್ಟಿ ಅಥವಾ ಅಂಟವಾಳಕಾಯಿ ಅಥವಾ ಕಡಲೆ ಹಿಟ್ಟಿನ ಮುಖ ತೊಳಿಬೇಕು. ಆಯಿಲಿ ಸ್ಕಿನ್ ಇರೋದ್ರೆ ಅದು ಸಮ ಪ್ರಮಾಣದಲ್ಲಿ ನಿಂಬೆ ರಸವನ್ನ ಹಾಕಿ ಕಲಸಿ ಅದನ್ನ ಮುಖಕ್ಕೆ ಲೇಪನ ಮಾಡಿ ಮುಖ ತೊಳಿಬೇಕು ಒಂದ್ ತಾಸು ಎರಡು ತಾಸಿನ ನಂತರ. ಈಗ ನಿರಂತರವಾಗಿ ಮಾಡ್ತಾ ಹೋಗಿ ಅದರ ಕಷಾಯವನ್ನ ಕುಡಿಬೇಕು ಅಥವಾ ಅದರ ಸ್ವರಸವನ್ನ ಕುಡಿಬೇಕು. ಈಗ ಇಂಟೇಕು ಕೂಡ ಶುದ್ಧೀಕರಣ ಆಗಬೇಕು, ಅದರ ಎಕ್ಸ್ಟರ್ನಲ್ ಲೇಪನ ಕೂಡ ಮುಖಕ್ಕೆ ಮಾಡ್ಕೊಳ್ಳೋದ್ರಿಂದ ಕೇವಲ ಒಂದೆರಡು ತಿಂಗಳಲ್ಲಿ ನಿಮ್ಮ ಮುಖದ ಕಾಂತಿ ಹತ್ತು ಪಟ್ಟು ಹೆಚ್ಚಾಗುತ್ತೆ. ಮುಖದಲ್ಲಾಗಿರ್ತಕ್ಕಂಥ ರಿಂಕಲ್ಸು, ಪಿಗ್ಮೆಂಟೇಶನ್ನು, ಮೊಡವೆಗಳು, ಈ ಎಲ್ಲ ಸಮಸ್ಯೆಗಳಿಗೆ ಪರಿಹಾರವನ್ನು ಕಂಡುಕೊಳ್ಬಹುದು. ಮತ್ತೆ ಈ ಬಾಡಿ ಒಳಗಡೆ ವೈಟ್ ಪ್ಯಾಚಸ್ ಆಗಿರ್ತದೆ, ವೈಟ್ ಪ್ಯಾಚಸ್ ಅದನ್ನ ಶ್ವೇತ್ರ ಅಂತ ಕರೀತಾರೆ, ತೊನ್ನು ಅಂತ ಕರೀತಾರೆ. ಅಂತವ್ರು ಬೇವಿನ ಬೇರು, ಬೇವಿನ ತೊಗಟೆ, ಬೇವಿನ ಹೂವು, ಬೇವಿನ ಎಲೆ, ಬೇವಿನ ಕಾಯಿ, ಈ ಐದು ಪಂಚಾಂಗಗಳನ್ನ ಏನ್ ಮಾಡ್ಬೇಕಂದ್ರೆ ನೆರಳಲ್ಲಿ ಒಣಗಿಸ್ಬೇಕು. ಒಣಗಿಸಿ ಪುಡಿ ಮಾಡ್ಬೇಕು. ಆ ಪುಡಿ ಸಮ ಪ್ರಮಾಣದಲ್ಲಿ ಸಮ ಪ್ರಮಾಣದಲ್ಲಿ ಸೇರಿಸ್ಬೇಕು. ಎಲ್ಲವೂ ಇಪ್ಪತ್ತಿಪ್ಪತ್ತು ಗ್ರಾಮ್ ಅಂದ್ರೆ ಇಪ್ಪತ್ತು ಇಪ್ಪತ್ತು ಗ್ರಾಮ್, ಮೂವತ್ ಮೂವತ್ತು ಗ್ರಾಮ್ ಅಂದ್ರೆ ಮೂವತ್ ಮೂವತ್ತು ಗ್ರಾಮ್, ಎಲ್ಲವನ್ನು ಸಮ ಪ್ರಮಾಣದಲ್ಲಿ ಸೇರಿಸಿ ಮಿಶ್ರಣ ಮಾಡಿ ಇಟ್ಕೊಂಡು ಅದನ್ನ ಬೆಳಗ್ಗೆ ಸಂಜೆ ಅರ್ಧ ಅರ್ಧ ಚಮಚ ಸೇವನೆ ಮಾಡೋದ್ರಿಂದ ಸಂಪೂರ್ಣವಾಗಿ ಆ ಒಂದು ವೈಟ್ ಪ್ಯಾಚಸ್ ಒಂದು ಮೂರ್ನಾಲ್ಕು ತಿಂಗಳಲ್ಲಿ ಕಮ್ಮಿ ಮಾಡ್ಕೋಬಹುದು. ನೂರಕ್ಕೆ ಎಪ್ಪತ್ತರಿಂದ ಎಂಬತ್ತು ಪರ್ಸೆಂಟ್ ಜನರಿಗೆ ಇದು ಕಮ್ಮಿ ಆಗತ್ತೆ.
ಆಮೇಲೆ ಅದು ಬೇವಿನ ಎಣ್ಣೆಯನ್ನ ವೈಟ್ ಪ್ಯಾಚಸ್ ಆಗಿರೋ ಭಾಗಕ್ಕೆ ಆ ಒಂದು ಬಾಕೂಚಿ, ಶುದ್ಧ ಬಾಕೂಚಿ ಚೂರ್ಣದೊಂದಿಗೆ ಮಿಶ್ರಣ ಮಾಡಿ ಹಚ್ಚೋದ್ರಿಂದ ಬಹಳ ಬೇಗ ಅದು ಶಮನ ಆಗುತ್ತೆ. ಅದರ ಜೊತೆ ಜೊತೆಗೆ ಬಾಕೂಚಿ ಚೂರ್ಣವನ್ನ ಗೋಮೂತ್ರದಲ್ಲೂ ಕೂಡ ಮಿಶ್ರಣ ಮಾಡಿ ಹಚ್ಚಬಹುದು. ಹೀಗೆ ಮಾಡೋದ್ರಿಂದ ನಮ್ಮ ವೈಟ್ ಪ್ಯಾಚಸ್ ಸಮಸ್ಯೆಯಿಂದ ಹೊರಗಡೆ ಬರ್ಬೋದು. ನಮ್ಮಲ್ಲೂ ಕೂಡ ವೈಟ್ ಪ್ಯಾಚಸ್ಗೆ ಹಲವಾರು ಔಷಧಿಗಳನ್ನ ಪಂಚಕರ್ಮ ಚಿಕಿತ್ಸೆನ ಕೊಡ್ತೇವೆ. ನೂರಕ್ಕೊಂದು ಎಪ್ಪತ್ತೆಂಬತ್ತು ಪ್ರತಿಶತ ಜನರಲ್ಲಿ ಇಂತಹ ಸಮಸ್ಯೆಯನ್ನ ನಾವು ಆಯುರ್ವೇದ ಪದ್ಧತಿಯಿಂದ, ಆಯುರ್ವೇದ ಔಷಧಿಗಳಿಂದ ಸರಿಪಡಿಸಬಹುದು. ಹಾಗೂ ಆದ್ಮೇಲೆ ಫ್ಯಾಟಿ ಲಿವರ್ನ ಸಮಸ್ಯೆ ಇರ್ತಕ್ಕಂಥವ್ರು ಇದರ ಸ್ವರಸವನ್ನು ಕುಡಿಯೋದ್ರಿಂದ ಫ್ಯಾಟಿ ಲಿವರ್ ಸಮಸ್ಯೆ ದೂರ ಆಗುತ್ತೆ. ಹಾಗೂ ಓವರ್ ವೇಟ್, ಒಬೆಸಿಟಿ ಇರ್ತಕ್ಕಂಥವ್ರು ಇದರ ಕಷಾಯ ಮತ್ತು ಸ್ವರಸವನ್ನು ಕುಡಿಯೋದ್ರಿಂದ ಒಬೆಸಿಟಿ, ತೂಕವನ್ನು ಕಡಿಮೆ ಮಾಡಿಕೊಳ್ಬಹುದು. ಹಾಗೂ ಡಯಾಬಿಟಿಸ್ ಇಂದ ನ್ಯೂರೋಪತಿ ಸಮಸ್ಯೆ, ಕಾಲ್ ಜೋಮು, ಕಾಲು ಉರಿ, ಕೈ ಉರಿ, ಮೂತ್ರ ಉರಿ, ಮೂತ್ರದಲ್ಲಿ ಶುಗರ್ ಹೋಗ್ತಕ್ಕಂಥ ಸಮಸ್ಯೆ ಇರ್ತಕ್ಕಂಥವ್ರು ಕೂಡ ಇದರ ಒಂದು ಸ್ವರಸ ಮತ್ತು ಇದರ ಕಷಾಯವನ್ನ ಸೇವನೆ ಮಾಡೋದ್ರಿಂದ ಅಂತ ಎಲ್ಲಾ ಡಯಾಬಿಟಿಸ್ ಕಾಂಪ್ಲಿಕೇಶನ್ ಅನ್ನ ನಾವು ತಡೆಗಟ್ಟಬಹುದು. ಕಿಡ್ನಿ ಸ್ವಚ್ಛ ಆಗುತ್ತೆ, ಲಿವರ್ ಸ್ವಚ್ಛ ಆಗುತ್ತೆ, ಹಾರ್ಟ್ ಸ್ವಚ್ಛ ಆಗುತ್ತೆ, ರಕ್ತ ಶುದ್ಧೀಕರಣ ಆಗುತ್ತೆ, ನರಗಳ ಒಂದು ಬ್ಲಾಕೇಜಸ್ಗಳ ಸ್ವಚ್ಛ ಆಗ್ತವೆ. ಆದರೆ ತುಂಬಾ ತೆಳುವಾಗಿರೋರು, ಡಯಾಬಿಟಿಸ್ ಇರೋರು ತುಂಬಾ ತೆಳುವಾಗಿರ್ತಾರಲ್ಲ, ಅಂತವ್ರು ಇದನ್ನ ಬಳಸ್ಬೇಕಂದ್ರೆ ಹಸುವಿನ ತುಪ್ಪದೊಂದಿಗೆ ಬಳಸೋದು ಒಳ್ಳೇದು. ಯಾಕಂದ್ರೆ ಪಿತ್ತ, ಇದು ವಾತ ವಿಕಾರ ಇರ್ತಕ್ಕಂಥವ್ರಿಗೆ ಇದು ಅಷ್ಟೊಂದು ಸೆಟ್ ಆಗೋದು ಕಷ್ಟ ಆಗ್ತದೆ. ಪಿತ್ತ ಮತ್ತು ಆ ಕಫ ಪ್ರಕೃತಿ ಇರ್ತಕ್ಕಂಥವ್ರು ಇದನ್ನ ಸುಲಭವಾಗಿ ಬಳಸಬಹುದು. ಹಾಗೆ ಸಪೂರವಾಗಿರೋರು ಡಯಾಬಿಟಿಸ್ ಇಂದ ಬಳಲ್ತಾ ಇದ್ರೆ ಅಂತವ್ರು ತುಪ್ಪದೊಂದಿಗೆ ಬಳಸಿ, ಇಲ್ಲ ದಪ್ಪ ಇದಾರೆ ಅಂತ ಹೇಳಿದವರು ಇದರ ಸ್ವರಸವನ್ನಾಗ್ಲಿ ಕಷಾಯವನ್ನಾಗ್ಲಿ ಹಾಗೆ ಸೇವನೆ ಮಾಡೋದ್ರಿಂದ ವೇಟು ಕೂಡ ಲಾಸ್ ಆಗುತ್ತೆ, ಡಯಾಬಿಟಿಸ್ ಕಾಂಪ್ಲಿಕೇಶನ್ಸ್ ಗಳು ಕೂಡ ಕಡಿಮೆ ಆಗ್ತವೆ, ಆ ಒಂದು ಸಕ್ಕರೆಯ ಪ್ರಮಾಣವು ಕೂಡ ಸರಿಯಾಗತ್ತೆ. ಬೀಟಾ ಸೆಲ್ಸ್ಗಳು ಮತ್ತು ಪ್ಯಾಂಕ್ರಿಯಾಸ್ ರಿಯಾಕ್ಟಿವೇಟ್ ಆಗಿ ಡಯಾಬಿಟಿಸ್ ಅನ್ನ ರಿವರ್ಸ್ ಮಾಡುವ ಶಕ್ತಿ ಇದರ ಸ್ವರಸಕ್ಕೆ ಮತ್ತು ಕಷಾಯಕ್ಕೆ ಇದೆ. ಸತತವಾಗಿ ಇದನ್ನ ಮೂರು ತಿಂಗಳು ಪ್ರಯೋಗ ಮಾಡೋದ್ರಿಂದ ನೂರಕ್ಕೆ ಒಂದು ಎಪ್ಪತ್ತೆಂಬತ್ತು ಪರ್ಸೆಂಟ್ ಜನರಲ್ಲಿ ಡಯಾಬಿಟಿಸ್ ರಿವರ್ಸ್ ಆಗುತ್ತೆ. ಹಾಗೇನೆ ಇದು anti bacterial, anti fungal, anti inflammatory, anti microbial ಸತ್ವವನ್ನು ಹೊಂದಿರೋದ್ರಿಂದ ದೇಹದಲ್ಲಾಗಿರ್ತಕ್ಕಂಥ ಎಲ್ಲಾ ಇನ್ಫೆಕ್ಷನ್ಗಳನ್ನು ದೂರ ಮಾಡುತ್ತೆ. ಜ್ವರ ಬಂದಿರತಕ್ಕಂತ ಸಂದರ್ಭದಲ್ಲಿ ಇದರ ಒಂದು ಕಷಾಯವನ್ನು ನಾವು ಸೇವನೆ ಮಾಡೋದ್ರಿಂದ, ಎಲೆಯ ಕಷಾಯವನ್ನು ಮಾಡ್ಕೊಂಡು ಸೇವನೆ ಮಾಡೋದು ಹೇಗ್ ಮಾಡೋದು? ಒಂದು ಎರಡು ಮುಷ್ಟಿ ಎಲೆ ಎರಡು ಲೀಟರ್ ನೀರಲ್ಲಿ ಕುದಿಸಿ ಒಂದ್ ಲೀಟರ್ ಇಳಿಸಿ ಅದನ್ನ ಸೋಸಿ ಪ್ರತಿ ತಾಸಿಗೆ ನೂರ್ ನೂರ್ ಎಮ್ ಎಲ್ ಸೇವನೆ ಮಾಡ್ತಾ ಹೋಗಿ ಹತ್ತು ಬಾರಿ ಕುಡಿಯೋಷ್ಟರಲ್ಲಿ ಜ್ವರ ಪೂರ್ತಿ ಹೋಗಿರುತ್ತೆ. ಹಾಗೆ ಜ್ವರದ ಚಿಕಿತ್ಸೆಗಾಗಿ ಬೇವಿನ ಕಷಾಯ ಕುಡಿಯೋದು. ಇದನ್ನ ಎರಡು ದಿವಸ ಕುಡಿದ್ಬಿಟ್ರೆ ನಿಮಗೆ ಮತ್ತೆ ಒಂದ್ ಎರಡು ವರ್ಷ ಜ್ವರನೇ ಬರೋದಿಲ್ಲ. ಮತ್ತೆ ಆ ತೀರ್ಥ ತಗೊಂಡ್ರೆ ತಂಪು, ಆರತಿ ತಗೊಂಡ್ರೆ ಉಷ್ಣ ಅನ್ನೋ ಜಾಯಮಾನದವರು ಕೆಲವು ಶರೀರ ಇರ್ತದೆ. ಅಂದ್ರೆ ಕೋಲ್ಡ್ ಅಲರ್ಜಿ ಆಗ್ತಾ ಇರ್ತದೆ, ತಂಪು ಮಾಡಕ್ ಇದು ಹೀಟ್ ಮಾಡ್ಕೊಳ್ಳಿಕ್ ಹೋದ್ರೆ ಪಿತ್ತ ಜಾಸ್ತಿ ಆಗ್ತಾ ಇರ್ತದೆ. ಅಂತರ್ಗೂ ಕೂಡ ಬಹಳ ಮುಖ್ಯ ಇದು. ಇದರ ಕಷಾಯವನ್ನ ನಾವು ಕುದಿಸಿ ಆರಿಸಿ ಅದರಲ್ಲಿ ಒಂದು ಅರ್ಧ ಚಮಚ, ಯಾಕಂದ್ರೆ ಬಿಸಿ ಇರೋ ಸಂದರ್ಭದಲ್ಲಿ ನಾವು ಜೇನುತುಪ್ಪ ಹಾಕ್ಬಾರ್ದು. ಆ ಕಷಾಯ ಆರಿದ ಮೇಲೆ ಅದ್ರಲ್ಲಿ ಜೇನುತುಪ್ಪ ಬೆರೆಸಿ ನಾವು ಕುಡಿಯೋದ್ರಿಂದ ಕಫ, ಎದೆಯಲ್ಲಿ ಕಟ್ಟಿರ್ತಕ್ಕಂಥ ಕಫದ ಸಮಸ್ಯೆಯನ್ನು ನಾವು ಕರಗಿಸ್ಕೊಳ್ಬಹುದು. ಆಮೇಲೆ ಕಫದ ಸಮಸ್ಯೆಯಿಂದ ಸ್ಕಿನ್ ಅಲರ್ಜಿಗಳು ಬರ್ತಿರ್ತವೆ ಹೆಚ್ಚಾಗಿ. ಈ ಅರ್ಟಿಕೇರಿ ಅನ್ನೋ ಸಮಸ್ಯೆ, ಹಲವಾರು ಸ್ಕಿನ್ ಅಲರ್ಜಿ ಬರ್ತಾ ಇವೆ ಈ ಕಫ ಸಮಸ್ಯೆ ಇರೋರ್ಗೆ. ಕಫ ಹೋಯ್ತಂದ್ರೆ ಸ್ಕಿನ್ ಅಲರ್ಜಿ ಬರ್ತದೆ, ಸ್ಕಿನ್ ಅಲರ್ಜಿ ಹೋಯ್ತಂದ್ರೆ ಕಫ ಬರ್ತದೆ. ಅವೆಲ್ಲನ್ನೂ ಬ್ಯಾಲೆನ್ಸ್ ಮಾಡ್ತಕ್ಕಂತ ಅದ್ಭುತ ಔಷಧಿ ಇದರ ಕಷಾಯ. ಕಷಾಯವನ್ನ ಸೇವನೆ ಮಾಡಬೇಕು, ಜೇನುತುಪ್ಪದೊಂದಿಗೆ ಸೇವನೆ ಮಾಡಬೇಕು. ಅದ್ಭುತವಾಗಿ ಆ ಒಂದು ಚರ್ಮ ವ್ಯಾಧಿಗಳನ್ನ ನಾವು ಸರಿಪಡಿಸ್ಕೊಳ್ಬಹುದು ಚಕ್ಕೆಯನ್ನ ಕಷಾಯ ಮಾಡ್ಕೊಂಡು ಕುಡಿಯೋದ್ರಿಂದ. ಅಂದ್ರೆ ಚಕ್ಕೆ ಕಷಾಯ ಚರ್ಮ ವ್ಯಾಧಿಗಳು ಜೊತೆ ಜೊತೆಗೆ ಕಫದ ಸಮಸ್ಯೆಗಳು, ಎದೆಯಲ್ಲಿ ಕಫ ಕಟ್ಟತಕ್ಕಂತ ಸಮಸ್ಯೆ, ಅಸ್ತಮಾ ಸಮಸ್ಯೆಗೆ ದಿವ್ಯ ಪರಿಹಾರ ಅಂತ ಹೇಳ್ಬೋದು. ಹಾಗೇನೆ ಇದರ ಒಂದು ಪ್ರಯೋಜನ ನಾವು ನೋಡೋದಾದ್ರೆ, ಹೆಣ್ಣು ಮಕ್ಕಳು ಆ ಈ ಸ್ತನಪಾನ ಮಾಡಿಸ್ತಕ್ಕಂಥ ಹೆಣ್ಣು ಮಕ್ಕಳು, ಮಕ್ಕಳಿಗೆ ಪದೇ ಪದೇ ಆ ಚರ್ಮ ರೋಗಗಳಾಗಿರಬಹುದು, ಕಫದ ತೊಂದರೆಗಳು ಆಗಬಾರ್ದು ಅಂತ ಹೇಳಿದ್ರೆ ಇದನ್ನ ವಾರಕ್ಕೆ ಒಂದ್ಸಲಿನಾದ್ರೂ ಇದರ ಕಷಾಯವನ್ನ ಸೇವನೆ ಮಾಡೋ ರೂಢಿ ಇಟ್ಕೋಬೇಕು ಸ್ತನಪಾನ ಮಾಡಿಸ್ತಕ್ಕಂಥ ಹೆಣ್ಣು ಮಕ್ಕಳು. ಹಾಗೆ ಅದರಿಂದ ಏನಾಗ್ತದೆ, ಶುದ್ಧವಾದ ಹಾಲು ನಮ್ಮ ಶರೀರದಲ್ಲಿ ಉತ್ಪತ್ತಿ ಆಗುತ್ತೆ, ಮಗುವಿಗೂ ಕೂಡ ಒಳ್ಳೇದಾಗತ್ತೆ, ತಾಯಿಗೂ ಕೂಡ ಒಳ್ಳೇದು. ಆ ಎದೆಯಲ್ಲಿ ಗಂಟುಗಳಾಗೋದು, ಹಾಲಿನ ಗಂಟುಗಳಾಗೋದು, ಇವೆಲ್ಲ ಸಮಸ್ಯೆಗಳಿಂದ ದೂರ ಆಗ್ಬೋದು. ಹಾಗೆ ಅದರ ಜೊತೆ ಜೊತೆಗೆ ಇದರ ಒಂದು ಪ್ರಯೋಜನಗಳನ್ನ ನಾವು ನೋಡೋದಾದ್ರೆ, ಇದು ಇಮ್ಯುನಿಟಿಯನ್ನ ಬೂಸ್ಟ್ ಮಾಡ್ತಕ್ಕಂಥ ಶಕ್ತಿಯನ್ನ ಹೊಂದಿದೆ. ಹಾಗೆ ಇದರ ಪ್ರಯೋಜನ ಮಲಬದ್ಧತೆಯಲ್ಲೂ ಕೂಡ ಆಗುತ್ತೆ. ಇದರ ಕಷಾಯವನ್ನ ಕುಡಿಯೋದ್ರಿಂದ ಮಲಬದ್ಧತೆಯ ಸಮಸ್ಯೆ ದೂರ ಆಗುತ್ತೆ. ಹೈಪರ್ ಅಸಿಡಿಟಿ ಸಮಸ್ಯೆ, ಆ ಮತ್ತೆ ಅಜೀರ್ಣದ ಸಮಸ್ಯೆ, ಹೈಪರ್ ಅಸಿಡಿಟಿ ಆಗ್ತಕ್ಕಂಥ ಅಜೀರ್ಣದ ಸಮಸ್ಯೆಗೂ ಕೂಡ ಇದರ ಕಷಾಯ ಸ್ವರಸ ಅದ್ಭುತವಾಗಿರ್ತಕ್ಕಂಥ ಪರಿಹಾರ ಅಂತ ಹೇಳ್ಬೋದು. ಹೀಗೆ ಇನ್ನು ಹೇಳ್ತಾ ಹೋದ್ರೆ ಇದರ ಅದ್ಭುತ ಪ್ರಯೋಜನಗಳು ತುಂಬಾ ಇದಾವೆ. ಇದನ್ನ ಸರಿಯಾಗಿ ಬಳಸಿ. ಇದನ್ನ ಕಷಾಯ ಹೇಗ್ ಮಾಡೋದು ಅಂತ ಹೇಳಿದ್ರೆ, ಇದರ ಚಕ್ಕೆಯ ಚೂರ್ಣ ಹೇಳಿದ್ರೆ ಒಂದು ಚಮಚ ತೆಗೆದುಕೊಳ್ಳಬಹುದು. ಇದರ ಒಂದು ಎಲೆಯ ಪೌಡರ್ ಆದ್ರೂ ಕೂಡ ಒಂದು ಚಮಚ ತೆಗೆದುಕೊಳ್ಳಬಹುದು. ಹೀಗೆ ಎಲೆಯ ಪೌಡರ್ ಅಥವಾ ಚಕ್ಕೆಯ ಪೌಡರ್ ಅನ್ನ ಒಂದು ಚಮಚ ಎರಡು ಗ್ಲಾಸ್ ನೀರಲ್ಲಿ ಕುದಿಸಿ ಅರ್ಧ ಗ್ಲಾಸ್ ಇಳಿಸಿ ಸೇವನೆ ಮಾಡೋದು. ಈ ಕಷಾಯದ ಸೇವನೆ ಈ ರೀತಿಯಾಗಿ ಮಾಡೋದು. ಆಮೇಲೆ ಇದರ ಸ್ವರಸ ಅಂತ ಹೇಳಿದ್ರೆ, ಇದರ ಎಲೆಯನ್ನ ಜಜ್ಜಿ ನೇರವಾಗಿ ಅದನ್ನ ಬಟ್ಟೆಗೆ ಹಾಕಿ ಹಿಂಡ್ಬೇಕು, ರಸ ತೆಗಿಬೇಕು. ಆ ರಸವನ್ನ ಮೂರರಿಂದ ಆರು ಚಮಚದವರೆಗೂ ಸೇವನೆ ಮಾಡಬಹುದು.
ಬೆಳಗ್ಗೆ ಆ, ರಸ ಕುಡೀರಿ, ಸ್ವರಸವನ್ನ ಸಂಜೆ ಕಷಾಯ ಕುಡೀರಿ, ಹೀಗ್ ಮಾಡ್ಬೋದು. ಇದರ ಚೂರ್ಣವನ್ನ ನಾವು ನೇರವಾಗಿ ತೆಗೆದುಕೊಳ್ಳೋದಾದ್ರೆ ಎಲೆಯ ಪುಡಿ ಅಥವಾ ಇದರ ಒಂದು ತೊಗಟೆಯ ಪುಡಿಯನ್ನು ತೆಗೆದುಕೊಳ್ಳೋದಾದ್ರೆ ಅರ್ಧ ಚಮಚ ಮುಕ್ಕಾಲು ಚಮಚದಷ್ಟು ತೆಗೆದುಕೊಳ್ಬಹುದು. ಹಾಗೆ ದಿನನಿತ್ಯವಾಗಿ ನೇರವಾಗಿ ಇದನ್ನು ಸೇವನೆ ಮಾಡೋದಾದ್ರೆ ಒಬ್ಬ ಮನುಷ್ಯ ಆರರಿಂದ ಎಂಟು ಎಲೆಗಳನ್ನ ಬಾಯಲ್ಲಿ ಅಗದು ಅಗದು ಸೇವನೆ ಮಾಡಬಹುದು. ಹಾಗೂ ಇದರ ಎಲೆಯನ್ನ ಅರೆದು ಉಂಡೆ ತರ ಮಾಡಿ ಒಂದು ಅಡಿಕೆಯ ಬೆಟ್ಟಿ ಇರುತ್ತಲ್ಲ, ಆ ತರ ಅಡಿಕೆ ಬೆಟ್ಟಿಯ ಒಂದು ಎರಡು ಅಡಿಕೆ ಬೆಟ್ಟೆ ಗಾತ್ರದಷ್ಟು ಇದನ್ನ ಪೇಸ್ಟ್ ಅನ್ನು ಕೂಡ ನಾವು ಸೇವನೆ ಮಾಡಬಹುದು. ಇದರ ಹೂಗಳನ್ನ ನಾವು ಸೇವನೆ ಮಾಡೋದಾದ್ರೆ ಇದರ ಹೂಗಳನ್ನ ನುಣ್ಣಗೆ ಅರೆದು ಪೇಸ್ಟ್ ಮಾಡಿ ನಾಲ್ಕು ಕಡಲೆಕಾಳು ಗಾತ್ರದಷ್ಟು ಅದರ ಹೂಗಳ ಪೇಸ್ಟ್ ಅನ್ನು ಕೂಡ ನಾವು ಸೇವನೆ ಮಾಡಬಹುದು. ಅದರ ಹೂಗಳ ರಸವನ್ನ ಅರ್ಧದಿಂದ ಒಂದು ಚಮಚದಷ್ಟು ಸೇವನೆ ಮಾಡಬಹುದು. ಇದಿಷ್ಟು ರೀತಿಯಲ್ಲಿ ಈ ಬೇವಿನ ಪ್ರಯೋಗವನ್ನ, ಪ್ರಯೋಜನವನ್ನ ನಾವು ಪಡ್ಕೊಳ್ಬಹುದು ಅಂತಕ್ಕಂತ ಮಾತನ್ನ ಹೇಳ್ತಾ ಇವತ್ತಿನ ಸಂಚಿಕೆಯಲ್ಲಿ ಹೇಳಿರ್ತಕ್ಕಂಥ ಮಾಹಿತಿಗಳು ತಮಗೆ ಇಷ್ಟ ಆದಲ್ಲಿ ತಮ್ಮ ಬಂಧು ಮಿತ್ರರೊಂದಿಗೆ ಶೇರ್ ಮಾಡ್ಕೊಳ್ಳಿ. ಜೊತೆಗೆ ತಾವಿನ್ನೂ ನಮ್ಮ ಚಾನೆಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತಕ್ಕಂಥ ಮಾತನ್ನ ಹೇಳ್ತಾ, ನಮ್ಮ ಆಶ್ರಮದಲ್ಲಿ ಐದು ದಿನದ ಆರೋಗ್ಯ ಶಿಬಿರ ನಡೀತಾ ಇದೆ. ಅಲ್ಲಿ ನಾವು ಆರೋಗ್ಯವಂತರಾಗಿ ನೂರು ವರ್ಷ ಬಾಳಲಿಕ್ಕೆ ಯಾವೆಲ್ಲ ಆಹಾರ ಪದ್ಧತಿ, ಜೀವನ ಪದ್ಧತಿಯನ್ನ ರೂಢಿಸ್ಕೊಳ್ಬೇಕು, ಔಷಧಿಗಳಿಂದ ಈ B P, sugar, thyroid, cholesterol ಇಂಥ ಔಷಧಿಗಳಿಂದ ನಾವು ಸಂಪೂರ್ಣವಾಗಿ ಹೇಗೆ ಮುಕ್ತವಾಗಿ ಬದುಕಬೇಕು, ಸಂಪೂರ್ಣವಾಗಿ ಆಹಾರದಲ್ಲೇ ಆರೋಗ್ಯವನ್ನ, ಯೋಗದಲ್ಲಿ ಆರೋಗ್ಯವನ್ನ ಹೇಗೆ ಗಟ್ಟಿಯಾಗಿ ಇಟ್ಕೊಳ್ಬೇಕು ಅನ್ನೋದನ್ನ ತಿಳಿಸ್ಕೊಡ್ತೇವೆ. ಕಾಯಿಲೆ ಬಂದವರು ಕೂಡ ಆ ಶಿಬಿರಕ್ಕೆ ಭಾಗವಹಿಸಬಹುದು. ಮುಂದೆ ಕಾಯಿಲೆ ಬರದಂತೆ ನಾ ಚೆನ್ನಾಗಿರ್ಬೇಕು ಅನ್ನೋರು ಕೂಡ ಆ ಶಿಬಿರಕ್ಕೆ ಭಾಗವಹಿಸಿ ಪ್ರಯೋಜನ ಪಡ್ಕೊಳ್ಬೋದು. ತಮ್ಮೆಲ್ಲರಿಗೂ ಶರಣು ಶರಣಾರ್ಥಿ.